ಅಚ್ಯುತಂ ಕೇಶವಂ ರಾಮನಾರಾಯಣಂ ಅಚ್ಯುತಂ ಕೇಶವಂ ರಾಮನಾರಾಯಣಂ ಕೃಷ್ಣ ದಾಮೋದರಂ ವಸುದೇವಂ ಭಜೆ ಕೃಷ್ಣ ದಾಮೋದರಂ ವಸುದೇವಂ ಭಜೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮಂಗಳವಾರ ಬೆಳಿಗ್ಗೆ ತಮಿಳುನಾಡಿನ ಪಲ್ಲಡಂನಲ್ಲಿ ಜರ್ಮನ್ ಮೂಲದ ಗಾಯಕಿ ಗೀತ ರಚನೆ ಕಾರ್ತಿ ಕ್ಯಾಸೆಂಡ್ರಾ ಮೇ ಸ್ಪಿಟ್ಮನ್ ಹಾಗೆ ಅವರ ತಾಯಿಯನ್ನ ಭೇಟಿಯಾಗಿದ್ದಾರೆ ಇಪ್ಪತ್ತೊಂದು ವರ್ಷದ ಗಾಯಕಿ ಕ್ಯಾಸೆಂಡ್ರಾ ಮೇ ಸ್ಪಿಟ್ಮನ್ ಅವರು ಮೋದಿ ಮುಂದೆ ಅಚ್ಯುತಮ್ ಕೇಶವಂ ಹಾಗೆ ತಮಿಳು ಹಾಡನ್ನ ಹಾಡಿದ್ದಾರೆ ಮೋದಿಯವರು ಈ ಸಂಗೀತವನ್ನ ಆನಂದಿಸ್ತಾ ಇರುವ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ ಗಾಯಕಿ ಕ್ಯಾಸಮಿ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಜನಪ್ರಿಯರಾಗಿದ್ದಾರೆ ಆಕೆ ಭಾರತೀಯ ಸಂಗೀತದ ಅಭಿಮಾನಿ ಭಾರತೀಯ ಸಂಸ್ಕೃತಿ ಬಗ್ಗೆ ಅಪಾರ ಆಸಕ್ತಿಯನ್ನ ಇಟ್ಕೊಂಡಿದ್ದಾರೆ ಅಚ್ಯುತಂ ಕೇಶವಂ ರಾಮನಾರಾಯಣ ಅಚ್ಯುತಂ ಕೇಶವಂ ರಾಮನಾರಾಯಣ ಕೃಷ್ಣ ದಾಮೋದರಂ वसुदेवं भजे कृष्ण रामोदरं वसुदेवं भजे हरे कृष्ण हरे कृष्ण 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 हरे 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 राम हरे राम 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 हरे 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 कृष्ण हरे कृष्ण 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 हरे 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 राम हरे राम राम Uh, one of these Tamil pages. I hope you would like, it, and I hope I can uh, yeah. memorize the lyrics. <laughs> okay.